Garuda Express, an international courier service.
Challenging star Darshan ಅವರ ಸಹೋದರ ದಿನಕರ್ ತೂಗುದೀಪ್ kannada ದ ಯಶಸ್ವಿ ನಿರ್ದೇಶಕ. ಇತ್ತೀಚೆಗಷ್ಟೇ darshan ಅಭಿನಯದ ಚಕ್ರವರ್ತಿ ಚಿತ್ರದ ಮೂಲಕ ಖಳನಾಯಕನಾಗಿ ತೆರೆ ಮೇಲೆ ಮಿಂಚಿದ್ರು. ಅದಕ್ಕೂ ಮುಂಚೆ ದಿನಕರ್ ಯಾವ ಚಿತ್ರದಲ್ಲೂ ಅಭಿನಯಿಸಿರಲಿಲ್ಲವಂತೆ. ಒಂದು ಸಿನಿಮಾಗಾಗಿ ಬಣ್ಣ ಹಚ್ಚಿದ್ರು ಕೂಡ ಅದು ಬಿಡುಗಡೆ ಕಂಡಿರಲಿಲ್ಲ ಅನ್ನೋದನ್ನ ಸ್ವತಃ ದಿನಕರ್ ಅವರೇ ಸಂದರ್ಶನಗಳಲ್ಲಿ ಹೇಳಿದ್ರು. ಅಚ್ಚರಿ ಅಂದ್ರೆ ದಿನಕರ್ ತೂಗುದೀಪ್ 2004ರಲ್ಲೇ ಪೋಷಕ ನಟನಾಗಿ kannada ಚಿತ್ರವೊಂದರಲ್ಲಿ ಅಭಿನಯಿಸಿದ್ದಾರೆ. ಆ ಚಿತ್ರದ ಹೆಸರು ಅಯ್ಯೋ ಪಾಂಡು. ಪಾಪ ಪಾಂಡು ಖ್ಯಾತಿಯ ಚಿದಾನಂದ್ ನಾಯಕನಾಗಿ ಅಭಿನಯಿಸಿದ ಅಯ್ಯೋ ಪಾಂಡು ಚಿತ್ರದಲ್ಲಿ ದಿನಕರ್ ತೂಗುದೀಪ್ ಅವರು ಸಹ ಕಲಾವಿದನಾಗಿ ಬಣ್ಣ ಹಚ್ಚಿದ್ರಂತೆ. BS Shivu ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದು, ಚಕ್ರಪಾಣಿ ನಿರ್ಮಾಣ ಮಾಡಿದ್ರು. ಅಯ್ಯೋ ಪಾಂಡು ಚಿತ್ರದಲ್ಲಿ ದಿನಕರ್ ಅಭಿನಯಿಸಿದ್ದ ದೃಶ್ಯದ ಫೋಟೋ ಈಗ ವೈರಲ್ ಆಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಚಕ್ರವರ್ತಿ ನಂತರ ಸದ್ಯ ಲೈಫ್ ಜೊತೆ ಒಂದು ಸೆಲ್ಫಿ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡ್ತಾ ಇರೋ ದಿನಕರ್ ತೂಗುದೀಪ್ ಅವರು ಈ ಮಧ್ಯ ಕಮಲ್ ಸಾರಥಿ ನಿರ್ದೇಶನದ ಗಾಂಧಿ ಕ್ಲಾಸ್ ಚಿತ್ರದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಅಭಿನಯಿಸಿದ್ದಾರೆ. ಹೀಗೆ ಮುಂದುವರೆದಲ್ಲಿ ತಮ್ಮ ಸಹೋದರನಂತೆ ಅವರು ಕೂಡ ಸ್ಟಾರ್ ಆಗೋದಂತೂ guarantee.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.